B A ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಎರಡನೇ semester state education policy S E ಪಿಗೆ ಸಂಬಂಧಿಸಿದಂತಹ ಘಟಕ ಇದು ಕೌಶಲ್ಯ ಕನ್ನಡ ಅಥವಾ ಆಡಳಿತ ಕನ್ನಡ. ಈ ಆಡಳಿತ ಕನ್ನಡದಲ್ಲಿ ಬರುವಂತಹ ಅಧ್ಯಾಯ ಹನ್ನೆರಡು ವೇದಿಕೆ ಕಾರ್ಯಕ್ರಮದ ವಿಧಗಳು ಹಾಗೂ ಮಾತುಗಾರಿಕೆ ಈ ಅಧ್ಯಾಯದ ಕೊನೆಯ ವಿಡಿಯೋ ಇದಾಗಿದೆ. ಈ ಒಂದು ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿಗಳು. ಟಿಪ್ಪಣಿಗಳಲ್ಲಿ ವೇದಿಕೆ ಕಾರ್ಯಕ್ರಮಗಳು ಪ್ರೇಕ್ಷಕರ ಎದುರು ನೇರವಾಗಿ ನಡೆಯುವ ಪ್ರದರ್ಶನಗಳೇ ವೇದಿಕೆ ಕಾರ್ಯಕ್ರಮಗಳು. ಮನರಂಜನೆ, ಶಿಕ್ಷಣ ಮತ್ತು ಸಾಂಸ್ಕೃತಿಕ ಅನುಭವಗಳನ್ನು ನೀಡುವುದು ಈ ಕಾರ್ಯಕ್ರಮಗಳ ಬಹುಮುಖ್ಯ ಉದ್ದೇಶ. ಕೆಲವೊಂದು ಪ್ರಮುಖ ವೇದಿಕೆ ಕಾರ್ಯಕ್ರಮಗಳ ವಿವರಣೆಗಳು ಇಂತಿವೆ. ಯಾವುದೇ ಸಂಘ ಸಂಸ್ಥೆಯಾಗಲಿ, ಶಾಲಾ ಕಾಲೇಜುಗಳಾಗಲಿ, ಫೌಂಡೇಶನ್ ಪರಿಷತ್ತುಗಳಾಗಲಿ ಜನರಿಗೆ ಅಥವಾ ಇಡೀ ಸಮಾಜಕ್ಕೆ ಅನೇಕ ವೇದಿಕೆ ಕಾರ್ಯಕ್ರಮಗಳ ಮೂಲಕ ಸಂದೇಶಗಳನ್ನು ರವಾನಿಸುತ್ತವೆ. ಕಾಲೇಜಿನ ವಿದ್ಯಾರ್ಥಿಗಳು, ಸಾಹಿತಿಗಳು, ಶಿಕ್ಷಕರು ಇತ್ಯಾದಿ ಕಾರ್ಯಕ್ರಮಗಳನ್ನು ನಡೆಸಿಕೊಡುತ್ತಾರೆ. ಆದರೆ ಬಹಳಷ್ಟು ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮಗಳನ್ನು ಸಂಘಟಿಸಲು ಹಿಂಜರಿಕೆಯಿಂದ ಹಿಂದೆ ಸರಿಯುತ್ತಾರೆ. ಈ ನಿಟ್ಟಿನಲ್ಲಿ ಅನೇಕ ವೇದಿಕೆಯ ಕಾರ್ಯಕ್ರಮಗಳನ್ನು ಸಂಘಟಿಸುವ ವಿಧಾನಗಳನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕಾದದ್ದು ಅಗತ್ಯವಾಗಿದೆ. ಇದರ ಕಾರ್ಯವಿಧಾನ ತಿಳಿದುಕೊಂಡರೆ ಸರಳವಾಗಿ ಕಾರ್ಯಕ್ರಮಗಳನ್ನು ರೂಪಿಸಬಹುದು. ಹಾಗಾದರೆ ವೇದಿಕೆ ಕಾರ್ಯಕ್ರಮದ ವಿಧಗಳು, ಟೈಪ್ಸ್ ಆಫ್ ವೇದಿಕೆ ಕಾರ್ಯಕ್ರಮಗಳು, ಫಂಕ್ಷನ್ಸ್ ಸ್ಟೇಜ್. ಫಸ್ಟ್ ಒನ್, ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ. ನೆಕ್ಸ್ಟ್ ವಿಶೇಷ ಉಪನ್ಯಾಸ ಸಮಾರಂಭ, ವಿಶ್ವವಿದ್ಯಾಲಯ ಘಟಿಕೋತ್ಸವ ಸಮಾರಂಭ, ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭ, ಕನ್ನಡ ನುಡಿ ಸಿರಿ ಪ್ರಶಸ್ತಿ ಸಮಾರಂಭ, ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ, ಗಣರಾಜ್ಯ ದಿನೋತ್ಸವ ಕಾರ್ಯಕ್ರಮ, ಜನ್ಮ ಶತಮಾನೋತ್ಸವ ಸಮಾರಂಭ, ಸರ್ಕಾರಿ ಯೋಜನೆಗಳ ಲೋಕಾರ್ಪಣೆ ಸಮಾರಂಭ ಇತ್ಯಾದಿ. ಈ ರೀತಿಯಾದಂಥ ಕಾರ್ಯಕ್ರಮಗಳಿರ್ತವೆ. ಇಲ್ಲಿ ಪ್ರತಿಯೊಂದು ಸಮಾರಂಭಕ್ಕೂ ಮಾತಿನ ಶೈಲಿ ಬದಲಾಗುತ್ತದೆ. ಇಡೀ ಕಾರ್ಯಕ್ರಮ ಯಶಸ್ಸನ್ನು ಆ ಕಾರ್ಯಕ್ರಮ ನಡೆಸುವ ನಿರೂಪಕನನ್ನು ಅವಲಂಬಿಸಿರುತ್ತದೆ. ಜೊತೆಗೆ ಆಯಾ ಕಾರ್ಯಕ್ರಮಕ್ಕೆ ತಕ್ಕಂತೆ ಆಯೋಜನೆ, ಸಭೆ ಮುಂದುವರಿಸುವ ರೀತಿ ಬದಲಾಗುತ್ತಾ ಹೋಗುತ್ತದೆ. ಹಾಗಾದರೆ ಆ ಆಹ್ವಾನ ಪತ್ರಿಕೆ ಸಿದ್ಧಪಡಿಸುವುದು ಯಾವ ರೀತಿ ರೀ ಆಹ್ವಾನ ಪತ್ರಿಕೆಯನ್ನು ಸಿದ್ಧಪಡಿಸ್ಬೋದು ಅಂದರೆ, ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕಾದರೆ ಮೊದಲು ಅದರ ಒಂದು ವ್ಯವಸ್ಥಿತ ಯೋಜನೆ ಅವಶ್ಯಕ. ಒಂದು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಸಂಘಟಿಸಿದರೆ ಅರ್ಧ ಯಶಸ್ಸು ಗಳಿಸಿದಂತೆಯೇ. ಆದ್ದರಿಂದ ಕಾರ್ಯಕ್ರಮದ ದಿನಾಂಕ ಘೋಷಣೆಯಾದ ತಕ್ಷಣ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕಾದ ಅತಿಥಿ ಗಣ್ಯರ ಹಾಗೂ ಸಂಪನ್ಮೂಲ ವ್ಯಕ್ತಿಗಳ ವಿವರ, ಸಂಯೋಜಕರ ವಿಳಾಸದ ವಿವರ ಇತ್ಯಾದಿ ಒಳಗೊಂಡ ಆಕರ್ಷಕ ಪುಟವಿನ್ಯಾಸ ಮಾಡಿದ ಆಹ್ವಾನ ಪತ್ರಿಕೆ ಸಿದ್ಧಪಡಿಸಬೇಕು. ಆಯಾ ಕಾರ್ಯಕ್ರಮಕ್ಕೆ ತಕ್ಕಂತೆ ಪುಟವಿನ್ಯಾಸ, ಅಕ್ಷರ ಶೈಲಿ, ಚಿತ್ರಗಳನ್ನು ಬದಲಾಯಿಸಿ ಸುಂದರವಾಗಿ ಎಲ್ಲರೂ ಮೆಚ್ಚುವ ರೀತಿಯಲ್ಲಿ ಕಾರ್ಯಕ್ರಮ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು. ಉದಾಹರಣೆಗೆ ವಿವಾಹ, ಆಮಂತ್ರಣ, ನಾಮಕರಣಗಳ, ಹುಟ್ಟುಹಬ್ಬ, ಗೃಹ ಪ್ರವೇಶ, ವಿಚಾರ ಸಂಕಿರಣ ಇತ್ಯಾದಿ ಕಾರ್ಯಕ್ರಮಗಳು. ಇನ್ನು ಮೂರನೇದಾಗಿ ಭಾಷಾ ಶುದ್ಧತೆ, ಸಾಹಿತ್ಯ ಜ್ಞಾನ, ಪದ ಸಂಪತ್ತು. ಭಾಷಾ ಶುದ್ಧತೆ, ಸಾಹಿತ್ಯ ಜ್ಞಾನ, ಪದ ಸಂಪತ್ತು ಇವು ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಅತ್ಯವಶ್ಯಕವಾದ ಅಂಗಗಳು. ಭಾಷೆ ಇಲ್ಲದ ಭಾವವ್ಯಕ್ತಿ ಸಾಧ್ಯವಿಲ್ಲ. ಒಬ್ಬ ನಿರೂಪಕನಿಗೆ ಮೊದಲು ಇರಬೇಕಾದದ್ದು ಭಾಷಾ ಶುದ್ಧತೆ. ನಾವು ಆಡುವ ಮಾತು ಮುತ್ತಾಗಿದ್ದರೆ ಕೇಳುಗರು ಇಷ್ಟಪಡುತ್ತಾರೆ. ಅಲ್ಪಪ್ರಾಣ ಮಹಾಪ್ರಾಣಗಳ ಬಳಕೆ, ಪ್ರಸ್ತ ದಸ್ತ ದೀರ್ಘಸ್ವರಗಳ ಉಚ್ಚಾರಣೆ ಪರಿಜ್ಞಾನ, ಆಕಾರ ಮತ್ತು ಹಕಾರಕ್ಕಿರುವ ವ್ಯತ್ಯಾಸ, ಸ ಶ ಶ ಇವುಗಳ ಬಳಕೆ ಸರಿಯಾಗಿ ತಿಳಿದಿರಬೇಕು. ಮಾತುಗಳು ತಡವರಿಸದೆ ನಿರರ್ಗಳವಾಗಿ ಸ್ಪಷ್ಟವಾಗಿರಬೇಕು. ಕೇಳುಗರ ಕಿವಿ ತಣಿಸುವಂತಿರಬೇಕು. ನಿರೂಪಕರ ಆದವರಿಗೆ ವಿವಿಧ ರಸವತ್ತಾದ ವಿಷಯಗಳ ಸಾಮಾನ್ಯ ಜ್ಞಾನ ಇರಬೇಕು. ಅವುಗಳನ್ನು ಸೂಕ್ತ ಕಂಡ ಸಂದರ್ಭದಲ್ಲಿ ಮಾತುಗಳಲ್ಲಿ ಜೋಡಿಸಿಕೊಳ್ಳುತ್ತಾ ಕಾರ್ಯಕ್ರಮದ ಸ್ವಾರಸ್ಯ ಮತ್ತು ಗಾಂಭೀರ್ಯವನ್ನು ಕಾಪಾಡಿಕೊಳ್ಳಬೇಕು. ಉದಾಹರಣೆಗೆ ಸಾಹಿತ್ಯದ ಕಾರ್ಯಕ್ರಮವನ್ನು ಸಂಯೋಜಿಸಬೇಕಾದರೆ ಸಾಮಾನ್ಯವಾಗಿ ಕನ್ನಡ ಸಾಹಿತ್ಯದ ಅನೇಕ ಕವಿಗಳ, ಲೇಖಕರ, ಸಾಹಿತಿಗಳ, ವಿಚಾರವಾದಿಗಳ, ಚಿಂತಕರ ಪರಿಚಯವಿರಬೇಕು. ಅವರ ನುಡಿ ಅಥವಾ ಮಾತುಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಜೋಡಿಸಿ ಕಾರ್ಯಕ್ರಮದ ಸೌಂದರ್ಯವನ್ನು ಹೆಚ್ಚಿಸುತ್ತಾ ಹೋಗಬಹುದು. ಆಗ ಕಾರ್ಯಕ್ರಮ ನಿರೂಪಣೆ ಸುಂದರವಾಗುತ್ತದೆ. ಇಷ್ಟು ಆ ಒಂದು ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ವೇದಿಕೆ ಕಾರ್ಯಕ್ರಮಗಳು ಎಂದರೇನು? ಉತ್ತರ, ಪ್ರೇಕ್ಷಕರ ಎದುರು ನೇರವಾಗಿ ನಡೆಯುವ ಪ್ರದರ್ಶನಗಳೇ ವೇದಕ ವೇದಿಕೆ ಕಾರ್ಯಕ್ರಮಗಳು. ಪ್ರಶ್ನೆ ನಂಬರ್ ಎರಡು, ವೇದಿಕೆ ಕಾರ್ಯಕ್ರಮಗಳ ಉದ್ದೇಶವೇನು? ಉತ್ತರ, ಮನರಂಜನೆ, ಶಿಕ್ಷಣ ಹಾಗೂ ಸಾಂಸ್ಕೃತಿಕ ಅನುಭವಗಳನ್ನು ನೀಡುವುದರ ನೀಡುವುದೇ ವೇದಿಕೆ ಕಾರ್ಯಕ್ರಮಗಳ ಉದ್ದೇಶ. ಪ್ರಶ್ನೆ ನಂಬರ್ ಮೂರು ಮೂರು ವೇದಿಕೆ ಕಾರ್ಯಕ್ರಮಗಳು ಸಮಾಜಕ್ಕೆ ಏನನ್ನ ರವಾನಿಸುತ್ತವೆ? ಉತ್ತರ, ವೇದಿಕೆ ಕಾರ್ಯಕ್ರಮಗಳು ಸಮಾಜಕ್ಕೆ ಸಂದೇಶಗಳನ್ನು ರವಾನಿಸುತ್ತವೆ. ಪ್ರಶ್ನೆ ನಂಬರ್ ನಾಲ್ಕು, ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕಾದರೆ ಏನು ಅವಶ್ಯ? ಉತ್ತರ, ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕಾದರೆ ಅದರ ರೂಪರೇಷ ಅಥವಾ ವ್ಯವಸ್ಥಿತ ಯೋಜನೆ ಅವಶ್ಯಕ. ಪ್ರಶ್ನೆ ನಂಬರ್ ಐದು, ಸಾಮಾಜಿಕ ಮತ್ತು ಮಾರುಕಟ್ಟೆಗೆ ಪೂರಕ ಪ್ರಚಾರ ಮಾಧ್ಯಮಗಳಾವವು? ಉತ್ತರ, ಮೈಕ್ರೋಫೋನ್, ವಿಡಿಯೋ ಕಾನ್ಫರೆನ್ಸ್ ಇವು ಸಾಮಾಜಿಕ ಮತ್ತು ಮಾರುಕಟ್ಟೆಗೆ ಪೂರಕ ಪ್ರಚಾರ ಮಾಧ್ಯಮಗಳು. ಪ್ರಶ್ನೆ ನಂಬರ್ ಆರು, ಕಾರ್ಯಕ್ರಮದ ಕೊನೆಯ ವಿಧಾನ ಯಾವುದು? ಉತ್ತರ, ಕಾರ್ಯಕ್ರಮದ ಕೊನೆಯ ವಿಧಾನ ಮೌಲ್ಯಮಾಪನ. ಪ್ರಶ್ನೆ ನಂಬರ್ ಏಳು, ನಮ್ಮ ಸಂಪ್ರದಾಯ ಯಾವುದು? ಉತ್ತರ, ಕಾರ್ಯಕ್ರಮಕ್ಕೆ ಬಂದ ಅತಿಥಿಗಳನ್ನು ಸ್ವಾಗತಿಸುವುದು ನಮ್ಮ ಸಂಪ್ರದಾಯ. ಪ್ರಶ್ನೆ ನಂಬರ್ ಎಂಟು, ಸ್ವಾಗತ ಮಾಡುವವರಿಗೆ ಯಾವುದು ಅಗತ್ಯ? ಉತ್ತರ, ಸ್ವಾಗತ ಮಾಡುವವರಿಗೆ ಸಭ್ಯತೆ ಹಾಗೂ ವಿನಯಶೀಲ ನಡತೆ ಅವಶ್ಯ. ಪ್ರಶ್ನೆ ನಂಬರ್ ಒಂಬತ್ತು, ಭಾಷೆ ಇಲ್ಲದೆ ಯಾವುದು ಸಾಧ್ಯವಾಗದು? ಉತ್ತರ, ಭಾಷೆ ಇಲ್ಲದೆ ಭಾವ ಅಭಿವ್ಯಕ್ತಿ ಸಾಧ್ಯವಾಗದು ಎಂಬುದು ಇಷ್ಟು ಈ ಅಧ್ಯಾಯದ ಒಂದು ಸ್ವಾರಸ್ಯಪೂರ್ಣವಾದಂತಹ ಮಾಹಿತಿಯಾಗಿತ್ತು ಅಂತ ಹೇಳ್ತಾ, ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂಥ ಪರೀಕ್ಷೆಯಲ್ಲಿ ಕೇಳಬಹುದಂಥ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಹಾಗೆ ಈ ಬಿ ಎ ಸೆಕೆಂಡ್ ಸೆಮ್ಗೆ ಸಂಬಂಧಿಸಿದಂಥ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನಾವು ಸ್ವಾರಸ್ಯಪೂರ್ಣವಾಗಿ ಅಷ್ಟೂ ಅಧ್ಯಾಯಗಳನ್ನು ಒಂದು ಲಿಖಿತವಾಗಿ ಮತ್ತು ಮೌಖಿಕವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ಮಾಡಿ ನಿಮಗೆ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಹಾಗಾದರೆ ನೀವು ಈ ಒಂದು ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಬೇಕಾದರೆ ನಮ್ಮ ಚಾನಲಲ್ಲಿ ಇದರ B A second sem S E P syllabus ಎನ್ನುವಂಥ ಪ್ಲೇಲಿಸ್ಟಲ್ಲಿ ಮುಖಾಂತರವಾಗಿ ನೀವು ಸೀರಿಯಲ್ ವೈಸ್ ಆಗಿ ಪ್ರತಿಯೊಂದು ಅಧ್ಯಾಯದ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೀವು ಅಲ್ಲಿ ಪಡೆಯಬಹುದಾಗಿರುತ್ತೆ. ಈ ನಮ್ಮ ಒಂದು ಪ್ರಯತ್ನ ನಿಮಗೆ ಇಷ್ಟವಾಗಿ ನೀವು ತುಂಬಾ ನಮಗೆ ಪ್ರೀತಿ ಪ್ರೋತ್ಸಾಹವನ್ನು ನೀಡಿದ್ದೀರಿ. ಇದೇ ರೀತಿ ಮುಂದಿನ ಮುಂದಿನ ದಿನಮಾನಗಳಲ್ಲಿಯೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಇದೇ ರೀತಿ ಎಜುಕೇಷನ್ಗೆ ಸಂಬಂಧಿಸಿದಂಥ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ನಮ್ಮ ಚಾನಲಲ್ಲಿ ತಪ್ಪದೆ ಬರ್ತಾ ಇರ್ತವೆ ಅಂತ ಹೇಳ್ತಾ, ಈ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ, ವಿಡಿಯೋಗಳಿಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಕ್ಲಾಸ್ಗಳಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.